ಅಷ್ಟು ದಿಕ್ಪಾಲಕರ ಲೋಕವನ್ನು ಸೂರೆಗೊಂಡು ಎಲಾ ಸಾರಥಿ, ದೇವಮನ ಮುನಿಗಳನ್ನು ಲೆಕ್ಕಿಸದ ಸೊಕ್ಕಿನಿಂದ ಲಂಕಾನಗರವನ್ನು ಪರಿಪಾಲಿಸುವ ರಾವಣನೆಂಬ ರಕ್ಕಸನ ಮೊಕ್ಕಲಿಕ್ಕೆ ರಕ್ಕಸನ ಬಕ್ಕಸನ್ನು ಲೆಕ್ಕವಿಲ್ಲದೆ ಸೂರೆಗೊಂಡು ಎಲಾ ಸಾರಥಿ, ಶರಣಾಗತನಾಗಿ ಬಂದ ವಿಭೀಷಣನಿಗೆ ಲಂಕಾನಗರವನ್ನು ಪಟ್ಟಗಟ್ಟಿ ಯಾವ ದೇವತೆಗಳನ್ನು ಸಂತೋಷಪಡಿಸಬೇಕೋ ಆ ದೇವತೆಗಳನ್ನು ಸಂತೋಷಪಡಿಸಿ ಎಲಾ ಸಾರಥಿ, ದುರ್ಜನರನ್ನು ಸಂವರಿಸಿ ಸಜ್ಜನರನ್ನು ರಕ್ಷಿಸಿ ಎಲಾ ಸಾರಥಿ, ನಮ್ಮ ನಗರ ಶೋಧನೆಯನ್ನು ನಮ್ಮ ನಗರ ಶೋಧಕನಿಂದ ಮತ್ತು ನನ್ನ ರಾಜ್ಯದ ವ್ಯವಸ್ಥೆಯನ್ನು ಮಂತ್ರಿ ಶಿಖಾಮಣಿಯಿಂದ ಕೇಳುವುದಕ್ಕೆ ಇಲ್ಲಿಗೆ ಬಹಳವಾಯಿತು ಗಂಡಿಯ ಸಾರಥಿ, ಅತಿ ಜಾಗೃತಿ.
ಹೌದಪ್ಪ. ಮತ್ತೇನು? ಹೌದಪ್ಪ. ಮತ್ತೇನವ? ಹೌದಪ್ಪ. ಮತ್ತೇನವ? ಮತ್ತೇನವ? ಅಂದ್ರೆ ಬಾಸು ನಿಮ್ಮ ಕಾರ್ಯವನ್ನು ನೆರವೇರಿಸುವಂತವರಾಗಿರಿ. ಓ ದೇವ, ಬಂದ ಬರದಾರ ಅಂತ ಕೇಳ್ತೇನೆ.
ಎಲೈ ಘನ ಗಂಭೀರ ಧ್ವನಿಯಿಂದ, ವಿನಯ ಮನದಿಂದ, ಚಂದದಿಂದ ಮಾತನಾಡಿಸುವ ಬಂದಿರುವ ಮಾನವ ನೀನು ದಾರೋ, ನಿನ್ನ ನಾಮವೇನು?
ಹೌದಪ್ಪ.
ಅಂಡಿಯ ದ್ವಾರಪಾಲಕ.
ಹೊಸಪೇಟೆಗೆ ಹೋಗಿ ಒಂಟಿ ಖರೀದಿ ಮಾಡಿದ್ರಿ. ಒಂಟಿ ಖರೀದಿ ಮಾಡ್ಕೊಂಡು ಪ್ಯಾಂಟ್ ಬಲ್ಲ ಹರಿಕೆಂದ್ರೆ ಒಂಟಿ ಹೊಲ್ದಾಗ ಒಂಟಿ ಹೊಡ್ಕೊಂಡ್ ಬರಕತ್ತಿದ್ನಿಲ್ರಿ. ಎಂಟು ಮಂದಿ ಹುಡುಗಿಯರು ಓಡಿ ಬಂದು ನಮ್ಮನ್ನ ಬಿಟ್ಟು ನೀ ಎಲ್ಲಿ ಮಾವ ಅಂದ್ರು. ಹತ್ತು ನಗರ ಅಂತೇಳಿ ಎಂಟು ಮಂದಿ ಹುಡುಗಿಯರ ಒಂಟಿ ಮೇಯ್ಸ್ಕೊಂಡು ಹೊಡ್ಕೊಂಡು ಹೊಂಟಿದ್ದೀನ್ರಿ. ಎಂಟಿ ಒಂಟಿ ಬಿದ್ದು ಎಂಟು ಮಂದಿ ಸೊಂಟ ಮುರಿದ ಬಂಟ ಸಾರ್ಜಂತ ನಿಮ್ಮನ್ನ ಮಾಹಿತಿ ಹೇಳಬೇಕು.
ಎಲೈ ಸಾರಥಿ, ಯಾವುದಾರೆಂದರೆ ಈ ಭೂಮಂಡಲದೊಳ ತಳ್ಳು ತಳ್ಳು ಒಡೆಯುವ ಅಯೋಧ್ಯ ನಗರದ ಪಟ್ಟಣದ ಪ್ರಧಾನಿಯಾದ ಸುಮಂತನೆಂದು ತಿಳಿಯಲೇ ಸೇವಕ ಅಗ್ರಣಿ ಧೀಮನೆ.
ಶಾಬಾಷ್! ಹೌದಪ್ಪ. ಸುಮಂತ ಮಹಾರಾಜ ಅಂದವಾದ ಮಂದಿರವನ್ನು ಬಿಟ್ಟು ಈ ಸುಂದರ ಸಭಾ ಮಂದಿರಕ್ಕೆ ಬಂದ ಕಾರಣವೇನ್ ದೇವ?
ಕಲಿಗೆಯಲೈ ಸಾರಥಿ. ಆ ಅಂದವಾದ ಮಂದಿರವನ್ನು ಬಿಟ್ಟು ಈ ಸುಂದರ ಸಭಾಮಂದಿರಕ್ಕೆ ಬಂದ ಕಾರಣವೇನೆಂದರೆ ನಮ್ಮ ಅರಸನಾದ ಶ್ರೀರಾಮಚಂದ್ರನಿಗೆ ರಾಜ್ಯದ ವ್ಯವಸ್ಥೆಯನ್ನು ತಿಳಿಸುವುದಕ್ಕಾಗಿ ಬರೋಣವಾಯಿತು ಕಂಡಿಯ ಸಾರಥಿ, ಅತಿ ಜಾಗೃತಿ.
ಒಂದು ಮಾತು ನಿಮ್ಮ ಕಾರ್ಯವನ್ನು ನೆರವೇರಿಸುವಂತರಾಗಿರಿ.
ಅವನೇ ಬಂದು ಬಿಡುದು ಯಾರೆಂದು ಕೇಳುತ್ತೇನೆ. ಏನ್ರೇ ಬರ್ತಾರೆ, ಏನು ಪಾಠ ಕೇಳ್ತಾರೆ? ಓದಿಯ ಮುಗಿವೆನು ಕೈಯ.
ಭಕ್ತಿಯಿಂದ ಶಿರಬಾಗಿ ಕರಗಳ ಮುಗಿದು ನೀನು ದಾರೆಂದು ವಿಚಾರಿಸುವ ನೀನು ದಾರೋ, ನಿನ್ನ ನಾಮವೇನು? ತಡ ಮಾಡದ ಕಳುವಂತನಾಗಲೇ ಸೇವಕ.
ಕರಿಕಳ್ಳಿ ಕರಿಕಿ ಅಂದ್ರ ಹರಿಕಿ, ಹರಿಕಿ ಹೊಲ್ದಾಗ ಬೆಳೆದೈತೋ ಬಾಳ ಕರಿಕಿ, ಕರಿಕಿ ಮ್ಯಾಲ ಈ ಊರ ಹನುಮಪ್ಪನ ಗೂಳಿ ಹೊಡಿತೈತೋ ಡಿರಿಕಿ, ಸಾರಥ್ಯದಲ್ಲಪ್ಪ ಬಾಳ ಬೆರಿಕಿ, ನಿನ್ನ ಹೆಸರು ಹೇಳ್ಬೇಕು ಖಾತ್ರಿಕೆ ಕರಿಕಿ.
ಯಾವುದಂದ್ರೆ ಅಯೋಧ್ಯಪುರದ ಅರಸನಾದ ದಶರಥರ ರಾಜನ ಪುತ್ರ ಶ್ರೀರಾಮಚಂದ್ರ ಪಟ್ಟಣದಲ್ಲಿರುವ ನಗರ ಶೋಧಕನೆಂದು ತಿಳಿಯಲೇ ಸಾರಥ್ಯ ಜಾಗೃತಿ.
ನಗರ ಸಾಧಕನಾದ ಅಂತವಾದ ಮಂದಿರವನ್ನು ಬಿಟ್ಟು ಈ ಸುಂದರವಾದ ಸಮಸ್ಥಾನಕ್ಕೆ ಬಂದ ತಾತ್ಪರ್ಯವೇನು?
ಸಾರಥಿ, ಅಯೋಧ್ಯಪುರದ ಅರಸನಾದ ಜರುಗುವ ಸಂಗತಿಯನ್ನು ಹಾಗಾಗಿ ನಮ್ಮ ಅರಸರಿಗೆ ತಿಳಿಸಲು ಕಾರಣ ಬರೋಣ ಕಂಡ್ಯ ಸಾರಥ್ಯ ಜಾಗೃತಿ.
ಬಂದ್ರೆ ಬಹಳ ಚಲೋ ಆತು, ನಿಮ್ಮ ಕಾರ್ಯವನ್ನು ನೆರವೇರಿಸಿಕೊಂಡು ಹೋಗುವಂತರಾಗಿರಿ.
ನಮೋ ನಮೋ ರಾಮಚಂದ್ರ.